ಚಿಂತಾಮಣಿ ನಗರದ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿಯಾದ ಡಾಕ್ಟರ್ ದಾಕ್ಷಾಯಿಣಿ ಜೆಎನ್ ಹಾಗೂ ಸಿಬ್ಬಂದಿ ಮೇಲೆ ಗಲಾಟೆ ಮಾಡಿ ವ್ಯಕ್ತಿಯೊಬ್ಬರು ಎಫ್ಐಆರ್ ಹಾಕಿಸಿಕೊಂಡಿದ್ದಾರೆ. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದವರಾದ ಸೈಯದ್ ಮಕ್ರಂ ಪಾಷಾ ತನ್ನ ಮಗಳನ್ನ ಹೊಟ್ಟೆ ನೋವಿನ ಕಾರಣಕ್ಕೆ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಪ್ರಥಮ ಚಿಕಿತ್ಸೆ ನೀಡಿ ವೈದ್ಯರು ಹೆಚ್ಚಿನ ಚಿಕಿತ್ಸೆಗಾಗಿ ಉನ್ನತ ಆಸ್ಪತ್ರೆಗೆ ರೆಫರ್ ಮಾಡಲಾಗಿರುತ್ತೆ. ಆದರೆ ಆಂಬ್ಯುಲೆನ್ಸ್ಗಳು ಬೇರೆ ರೋಗಿಗಳನ್ನ ಕರೆದುಕೊಂಡು ಹೋಗಿದ್ರಿಂದ ಆಂಬ್ಯುಲೆನ್ಸ್ನಲ್ಲಿ ಕರೆದುಕೊಂಡು ಹೋಗಲು ಹೇಳಿದ್ದು, ಆಂಬ್ಯುಲೆನ್ಸ್ ಬರಲು ತಡವಾಗಿದ್ದ ಕಾರಣದಿಂದಾಗಿ ರೋಗಿಯ ತಂದೆ ಸೈಯದ್ ಮಕ್ರಂ ಪಾಷಾ ಮತ್ತು ಇನ್ನೊಬ್ಬ ವಿನಾಕಾರಣ ಕರ್ತವ್ಯದ ಮೇಲಿದ್ದಂತ ಡಾಕ್ಟರ್ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ಮಾಡಲು ಮುಂದಾದಾಗ ಡಿ ಗ್ರೂಪ್ ನೌಕರರಾದ ಶ್ರೀನಿವಾಸ್, ವೆಂಕಟೇಶಪ್ಪ ಮತ್ತು ವಾಹನ ಚಾಲಕರಾದ ಮಂಜುನಾಥ್ ಬಂದಿದ್ದು, ಅವರ ಮೇಲೂ ಕೂಡ ಗಲಾಟೆ ನಡೆಸಲಾಗಿದೆ ಎಂದು ಚಿಂತಾಮಣಿ ನಗರ ಠಾಣೆಗೆ ನೀಡಿರುವ ದೂರಿನಲ್ಲಿ ವಿವರಿಸಲಾಗಿದೆ. ಘಟನೆ ಕುರಿತು ಚಿಂತಾಮಣಿ ನಗರ ಠಾಣೆಯ ಪೊಲೀಸರು ದೂರು ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಇನ್ನು ಸೈಯದ್ ಮಕ್ರಂ ಪಾಷಾರವರ ಮಗಳಿಗೆ ವೈದ್ಯರು ಸೂಕ್ತ ಚಿಕಿತ್ಸೆ ನೀಡದೇ ಇರುವ ಕಾರಣ ಮಗಳು ಮೃತಪಟ್ಟಿದ್ದಾರೆ ಎಂದು ಅವರು ಜಿಲ್ಲಾಧಿಕಾರಿಗಳಿಗೆ ಹಾಗೂ ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿಗೆ ತನಿಖೆ ನಡೆಸಲು ಲಿಖಿತ ಮೂಲಕ ದೂರನ್ನ ನೀಡಿದ್ದಾರೆ ಎಂಬುದು ಕೂಡ ಮಾಹಿತಿ ಲಭ್ಯವಾಗಿದೆ.
ದುಡ್ಡು ಕೊಟ್ಟು ಬಿಡಲ್ಲ ನಾವು. ದುಡ್ಡು ಕೊಟ್ಟು ಬಿಡಲ್ಲ. ದುಡ್ಡು ಕೊಟ್ಟು ಕಳಿಸ್ತೀವಿ ಅಂತ ಹೇಳ್ತಾರಲ್ಲ ಅವ್ರು. ಮೇಡಮ್, ದುಡ್ಡು ಕೊಟ್ರೆ ಕಳಿಸ್ತೀವಿ ನಾವು, ಇಲ್ಲಾಂದ್ರೆ ಕಳ್ಸೋದಿಲ್ಲ ಅಂತ ಹೇಳ್ತಾರೆ. ಆಂಬುಲೆನ್ಸ್ ಇಷ್ಟೊತ್ತು ಬರಲಿಲ್ಲ ಅಂತ ಹೇಳಿದ್ದೆ. ದುಡ್ಡು ಕೊಡ್ಬೇಕಂತ ಇವ್ರಿಗೆ. ಅಲ್ಲ ಮೇಡಮ್, ದುಡ್ಡು ಕೊಡ್ಬೇಕಂತಲ್ಲ, ಯಾಕೆ ದುಡ್ಡು ಕೊಡ್ಬೇಕು ನಾವು? ದುಡ್ಡು ಯಾಕೆ ಕೊಡ್ಬೇಕು ಮೇಡಮ್ ನಾವು? ಸೀರಿಯಸ್ ಇದ್ದಾರೆ ಅವರು. ಅಲ್ಲ, ನೀವು ವಿಡಿಯೋ ಮಾಡ್ಕೊಂತ ಇದ್ದೀರಲ್ಲ, ಆಂಬುಲೆನ್ಸ್ ಬೇಕು ಅಂತ ಹೇಳಿದ್ದೆ. ಅವ್ನು ಹೇಳ್ತಾನೆ ದುಡ್ಡು ಕೊಡ್ರಿ, ದುಡ್ಡು ಕೊಡ್ರಿ ಅಂತ ಹೇಳ್ತಾನೆ. ಅಲ್ಲಿ ಒಳಗಡೆ ಮಲಗಿದ್ದಾರೆ, ಮಲಗಿದ್ದಾರೆ. ಇವಾಗ ವಿಡಿಯೋ ನಮ್ಗೆ ವಿಡಿಯೋ ಮಾಡೋದು.
ಬೇಕಾಗಿರುತ್ತೆ. ಅವರು 20 ವರ್ಷದ ಲೇಡಿ ಅಸ್ಮಾ ಅನ್ನೋರು. ಅವರು ಬೆಳಿಗ್ಗೆ ಟ್ರೀಟ್ಮೆಂಟಿಗೆ ಅಂತ ಬಂದು ಅವರು ಅಡ್ಮಿಷನ್ ಆಗಿರ್ತಾರೆ. ನಾವು ಹಾಸ್ಪಿಟ್ಲಿಗೆ ಬಂದ ತಕ್ಷಣ ನೋಡಿ ಇಲ್ಲ ಇಲ್ಲ ಆಗೋದಲ್ಲ ಅಂತ ಹೇಳಿ ನಾವು ಕಳ್ಸಿದ್ರು ಜನ ಗಲಾಟೆ ಮಾಡ್ತಾರೆ. ನಾವಿಲ್ಲಿ ಇಟ್ಕೊಂಡು ನಮ್ಮ ಕೈಲಾದ ಮಟ್ಟಿಗೆ ನಾವು ಟ್ರೀಟ್ಮೆಂಟ್ ಕೊಟ್ಟು ವರ್ಕಪ್ ಮಾಡಿ ಏನು ತೊಂದರೆ, ಈಗ ಹೊಟ್ಟೆ ನೋವು ಅಂತಂದರೆ ಎಷ್ಟೊಂದು ಕಾರಣಗಳಿರುತ್ತೆ. ಗ್ಯಾಸ್ಟ್ರೈಟಿಸ್ ಇರ್ಬೋದು, ಹಾರ್ಟ್ ಅಟ್ಯಾಕ್ ಇರ್ಬೋದು, ಪೆರಿಟೋನೈಟಿಸ್ ಇರಬಹುದು, ಇಲ್ಲ ಅಪೆಂಡಿಸೈಟಿಸ್ ಇರಬಹುದು, ಇಲ್ಲ ಬೇರೆ ಲಿವರ್ಗೆ ಸಂಬಂಧಪಟ್ಟಂಥ ಕಾಯಿಲೆ ಇರ್ಬೋದು, ಹೊಟ್ಟೆಗೆ ಸಂಬಂಧಪಟ್ಟಿದ್ದಿರ್ಬೋದು, ಕೋಲನ್ಗೆ ಸಂಬಂಧಪಟ್ಟಿದ್ದಿರ್ಬೋದು. ಈ ಹೊಟ್ಟೆ ಅಂತಂದರೆ ಅದೊಂಥರ ಪಂಡೋರಾ ಬಾಕ್ಸ್ ಅಂತ ಹೇಳಿ ನಾವು ಹೇಳ್ತೀವಿ. ಹೊಟ್ಟೆ ಒಳಗಡೆ ಏನಿದೆ ಅನ್ನೋದು ನಾವು ಮೇಲಕ್ಕೆ ನಮಗೆ ಮೇಲ್ನೋಟಕ್ಕೆ ಕಣ್ಣಿಗೆ ಕಾಣಿಸೋದಿಲ್ಲ. ಸೊ ಅವಕ್ಕೆಲ್ಲ ನಾವು ಸ್ಕ್ಯಾನಿಂಗ್ಗಳು, CT scan ಅವೆಲ್ಲ ಮಾಡಬೇಕು. ಮತ್ತು ಎಕ್ಸ್ಪರ್ಟ್ ಒಪಿನಿಯನ್ ತುಂಬ ಮುಖ್ಯ ಅಂಥದಕ್ಕೆಲ್ಲ. ಎಷ್ಟೊಂದು ಸಲ ನಾವು ಏನೂ ಗೊತ್ತಿಲ್ಲದಿರೋ ಆ ಥರ ಅಡ್ಮಿಟ್ ಮಾಡಿಕೊಂಡು ಮತ್ತೆ ಹೆಚ್ಚು ಕಡಿಮೆ ತುಂಬ ಸೀರಿಯಸ್ ಆಗಿ ಆಗೋವಂಥ ಚಾನ್ಸಸ್ ಎಲ್ಲ ಇರುತ್ತೆ. ಸೊ ಹೊಟ್ಟೆಗೆ ಸಂಬಂಧಪಟ್ಟಿದ್ದು ಅಂದರೆ ಯಾರೇ ಆಗಲಿ ಅದು ಸ್ವಲ್ಪ ಸೀರಿಯಸ್ ವಿಷಯನೇ, ಅಷ್ಟು ನಾವು ಲೈಟಾಗಿ ತಗೊಳ್ಳುವಂಥದ್ದು ಅಲ್ಲ. ಸೊ ಅದಕ್ಕೋಸ್ಕರ ನಾವು ಅವ್ರಿಗೆ ಕಳಿಸ್ಕೊಟ್ವಿ. ಅವರು ಮತ್ತೆ ಅವರು ಈ ಥರ ನನ್ನ ಮಗಳನ್ನ ಸಾಯಿಸ್ಬಿಟ್ಟಿಯಲ್ಲೇ ನೀನು ಹಾಗೆ ಹಿಂಗೆ ಅಂತ ಹೇಳಿದ್ರು ಅಂತ ಹೇಳಿದ್ವಲ್ಲ, ಆವಾಗನೂ ಸಹ ಸಿಸ್ಟರು BP ಎಲ್ಲ ಚೆಕ್ ಮಾಡಿದ್ದಾರೆ. ಪಲ್ಸು BP ಎಲ್ಲ ನಾರ್ಮಲ್ ಇರುತ್ತೆ. ಎಲ್ಲ ಅವರು ಸುಮ್ಮನೆ ಸುಳ್ಳು ಸುಳ್ಳು ಕತೆ ಕಟ್ಕೊಂಡು ನಮ್ಮನ್ನು ಥ್ರೆಟನ್ ಮಾಡೋದಕ್ಕೆ ಈ ಥರ ಮಾಡಿದ್ದಾರೆ.
ಕಂಪ್ಲೇಂಟ್
ಎಸಿಗೆ ಕಂಪ್ಲೇಂಟ್ ನೀಡ್ತಾ ಇದ್ದೀವಿ ಸರ್.